ಇವತ್ತು ನಮ್ಮ ಮಾವು ಬೆಳೆಯ ವ್ಯಾಪಾರಸ್ಥರು ಮಾವಿನ ತೋಟದಲ್ಲಿ ಮಾವಿನಕಾಯಿಯನ್ನು ಕೀಳುವಂತಹ ಸಂದರ್ಭದಲ್ಲಿ ಹೃದಯಾಘಾತವಾಗಿದೆ ಅದಕ್ಕೆ ಇವತ್ತು ಇಡೀ ನಮ್ಮ ಕೋಲಾರ ಜಿಲ್ಲೆಯ ಮಾವು ಬೆಳೆಗಾರರು ಮಾವು ವ್ಯಾಪಾರಸ್ಥರು ನಮ್ಮ ಮಾವು ಬೆಳೆಗಾರ ಕ್ಷೇಮಾಭಿವೃದ್ಧಿ ಸಂಘದ ಎಲ್ಲ ಪದಾಧಿಕಾರಿಗಳು ಇವತ್ತು ಶೋಕದಲ್ಲಿ ದುಃಖದಲ್ಲಿ ನಿರತರಾಗಿದ್ದೇವೆ ಇವತ್ತು ನಾವು ಇಷ್ಟು ಹೋರಾಟಗಳನ್ನು ಮಾಡಿ ಸುಮಾರು ಇಪ್ಪತ್ತು ದಿನಗಳಿಂದ ಬೆಂಬಲ ಬೆಲೆಗೆ ಒತ್ತಾಯವನ್ನು ಮಾಡ್ತಾ ಇದ್ರು ಇವತ್ತಿನ ದಿನ ಕಣ್ಣಿಗೆ ಎಣ್ಣೆ ಬಿಟ್ಟುಕೊಂಡು ಇವತ್ತು ಸರ್ಕಾರದಿಂದ ಬೆಂಬಲ ಬೆಲೆ ಘೋಷಣೆ ಆಗುತ್ತೆ ಹಾಗೇ ಆಗುತ್ತೆ ಅನ್ನೋ ಒಂದು ಆಶ ಆಶಾದಾಯಕವಾಗಿದ್ವಿ ಆದರೆ ಬರ ಸಿಡಿಲಿನಂತೆ ನಮಗೆ ಮೆಸೇಜ್ ಬಂದಿದೆ ಸರ್ಕಾರದ ಬೆಳೆಗಳನ್ನು ಪರಿಶೀಲನೆ ಮಾಡಿ ನಂತರ ಬೆಂಬಲ ಬೆಲೆ ಬಗ್ಗೆ ಯೋಚನೆ ಮಾಡ್ತೀವಿ ಹೇಳಿ ಇವತ್ತು ಸರ್ಕಾರ ಏನು ಹೇಳಿದೆ ಮಾವಿನಕಾಯಿ ಕೀಳ್ತಾ ಇದ್ದಂತಹ ರೈತ ಮಧ್ಯಾಹ್ನ ಈ ವಿಚಾರ ತಿಳಿದ ತಕ್ಷಣ ಇನ್ನು ಬೆಂಬಲ ಬೆಲೆ ಕೂಡ ಹುಸಿಯಾಯಿತು ಅನ್ನೋ ಒಂದು ಆತಂಕದಲ್ಲಿ ಇವತ್ತು ಹೃದಯಾಘಾತ ಆಗಿರೋದು ನಮಗೆಲ್ಲ ತುಂಬ ನೋವನ್ನುಂಟು ಮಾಡಿದೆ ಇವತ್ತು ಸರ್ಕಾರ ಒಬ್ಬ ರೈತರನ್ನು ಹತ್ಯೆ ಮಾಡಿ ಬಲಿ ತೆಗೆದುಕೊಂಡಿದೆ ಅಂತೇಳಿ ನಮ್ಮ ಮಾತಿನಲ್ಲಿ ನಾವು ಹೇಳ್ತಾ ಇದ್ದೀವಿ ಅವ್ರಿಗೆ ಆಗಿರೋದು ಹೃದಯಾಘಾತವಲ್ಲ ಸರ್ಕಾರ ಇವತ್ತು ಹತ್ಯೆ ಮಾಡಿದೆ ಕೂಡಲೇ ಸರ್ಕಾರ ಧಾವಿಸಬೇಕು ಅವರ ಕುಟುಂಬಕ್ಕೆ ರಕ್ಷಣೆ ಕೊಡಬೇಕು ಅವರ ಕುಟುಂಬಕ್ಕೆ ಜೀವನೋಪಾಯಕ್ಕೆ ಜೀವನಾಧಾರ ಮಾಡಿಕೊಡಬೇಕು ಮುಂದೆ ಇಂತಹ ಅನಾಹುತಗಳು ಆಗದಂತೆ ಕೂಡಲೇ ಬೆಂಬಲ ಬೆಲೆಯನ್ನು ಘೋಷಣೆ ಮಾಡಿ ಮಾನ್ಯ ಮುಖ್ಯಮಂತ್ರಿಗಳೇ ಈಗಲಾದರೂ ಎಚ್ಚೆತ್ತು ಬನ್ನಿ ಕನಿಷ್ಠ ಪಕ್ಷ ನಮ್ಮ ಮಾವು ಬೆಳೆಗಾರ ಮಾವು ವ್ಯಾಪಾರಸ್ಥರು ಇವತ್ತು ಏನಿಲ್ಲಿ ಹೃದಯಾಘಾತದಿಂದ ಸಾವನ್ನಪ್ಪಿದ್ದಾರೆ ಅವರಿಗೆ ಕನಿಷ್ಠ ಪಕ್ಷ ಒಂದು ಕೋಟಿ ರೂಪಾಯಿಗಳ ಪರಿಹಾರವನ್ನು ಕೊಡಬೇಕು ಅಂತೇಳಿ ಮಾವು ಬೆಳೆಗಾರರ ಕ್ಷೇಮಾಭಿವೃದ್ಧಿ ಸಂಘದಿಂದ ಒತ್ತಾಯವನ್ನು ಕೂಡ ಮಾಡ್ತಾ ಇದ್ದೇವೆ ರೈತರ ಹೆಸರು ಅನ್ವರ್ ಅಂತ ಹೇಳಿ ಅವರ ಹೆಸರು ಅವ್ರಿಗೆ ಮೂರು ಜನ ಹೆಣ್ಮಕ್ಳಿದ್ದಾರೆ ಕುಟುಂಬ ಇದೆ ಇನ್ನೂ ಮದುವೆ ಆಗಿಲ್ಲ ಮಕ್ಕಳಿಗೆ ಅವರು ತುಂಬಾ ಸಂಕಷ್ಟದಲ್ಲಿದ್ದಾರೆ ಗಂಡಮಕ್ಳು ಇಲ್ಲದೆ ಜೀವನ ಜೀವನಾಧಾರ ಇಲ್ಲದೆ ಇವತ್ತು ಒಂದು ತಾಯಿ ಮತ್ತೆ ಆ ಮಕ್ಕಳು ಅನಾಥರಾಗಿದ್ದಾರೆ ಆಗಿದ್ದಾರೆ ಕೂಡಲೇ ಸರ್ಕಾರ ಸ್ಪಂದಿಸಬೇಕು ಕನಿಷ್ಠ ಪಕ್ಷ ಒಂದು ಕೋಟಿ ರುಗಳ ಅವರಿಗೆ ಸಹಾಯಧನವನ್ನು ಕೊಡಬೇಕು ಈಗಲಾದರೂ ಬೆಂಬಲ ಬೆಲೆಯನ್ನು ಘೋಷಣೆ ಮಾಡಿ ಮುಂದೆ ಇಂಥ ನಮ್ಮ ಇನ್ನಷ್ಟು ಇನ್ನಷ್ಟು ರೈತರು ಜೀವಂತವಾಗಿರಲು ನಮಗೆ ಜೀವದಾನ ಮಾಡಿ ಅಂತೇಳಿ ನಾವು ಕಳಕಳಿಯಾಗಿ ಮುಖ್ಯಮಂತ್ರಿಗಳಲ್ಲಿ